ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಜಲಾಹಾರವನ್ನು ಮಾತ್ರ ಮಾಡಿ ಸೀತೆಯೊಡನೆ ಮರದ ಕೆಳಗೆ ಮಲಗಿದ್ದ ವಿಷಯವನ್ನು ಗುಹನು ಭರತನಿಗೆ ತಿಳಿಸಿದುದು ಎಂಬ 87ನೆಯ ಸರ್ಗಕ್ಕೆ ಸ್ವಾಗತ. ರಾಮ ಲಕ್ಷ್ಮಣರು ಜಟೆಯನ್ನು ಧರಿಸಿ ಕಾಡಿಗೆ ಹೋದರೆಂಬ ಅಪ್ರಿಯ ವಾಕ್ಯವನ್ನು ಕೇಳಿದೊಡನೆಯೇ ಭರತನು ವ್ಯಸನದಿಂದ ಪರವಶನಾಗಿ ಚಿಂತಿಸುತ್ತಾ, ಆಹಾ, ಹೀಗೆ ಜಟೆಯನ್ನು ಧರಿಸಿ ತಾಪಸ ವೇಷದಿಂದ ಹೊರಟು ಹೋದ ರಾಮನು ಇನ್ನು ಮೇಲೆ ಹಿಂತಿರುಗುವನೇ ಎಂದು ಶಂಕಿಸಿ ಹಾಗೆಯೇ ಮೈಮರೆತವನಂತೆ ಮೂರ್ಛೆಗೊಂಡನು. ಆ ಭರತನಾದರೂ ಬಹಳ ಸುಕುಮಾರವಾದ ಮೈಯುಳ್ಳವನು, ಮಹಾಬಲಾಢ್ಯನು, ಸಿಂಹದಂತೆ ಎದೆಯ ಕಟ್ಟುಳ್ಳವನು, ಉದ್ದವಾದ ತೋಳುಗಳುಳ್ಳವನು, ಬಿಳಿ ಕಮಲದಂತೆ ವಿಸ್ತಾರವಾದ ಕಣ್ಣುಳ್ಳವನು, ಇನ್ನೂ ಎಳೆಯ ಪ್ರಾಯದವನು. ಇಂತಹ ಸರ್ವಲಕ್ಷಣ ಸಂಪನ್ನನಾದ ಆ ರಾಜಕುಮಾರನು ಮೇಲೆ ಮೇಲೆ ಕಿವಿಗೆ ಬೀಳುತ್ತಿರುವ ಅಪ್ರಿಯ ವಾಕ್ಯಗಳಿಂದ ಕಂದಿ ಕೃಶನಾಗಿ ಸ್ವಲ್ಪ ಹೊತ್ತಿನವರೆಗೆ ಮೈಮೇಲೆ ಪ್ರಜ್ಞೆಯಿಲ್ಲದೆ ಬುದ್ಧಿ ಭ್ರಮೆಯುಳ್ಳವನಾಗಿ ಕೊನೆಗೆ ಕಷೆಯಿಂದ ಹೊಡೆಯಲ್ಪಟ್ಟ ಮದ್ದಾನೆಯಂತೆ ಆ ದುಃಖವನ್ನು ಸಹಿಸಲಾರದೆ ಮೂರ್ಛಿತನಾಗಿ ಕೆಳಗೆ ಬಿದ್ದನು. ಭರತನ ಈ ಅವಸ್ಥೆಯನ್ನು ನೋಡಿ ಶತ್ರುಘ್ನನು ಸಮೀಪಕ್ಕೆ ಬಂದು ಆತನ ದೇಹವನ್ನಪ್ಪಿಕೊಂಡು ಗೋಳಿಡುತ್ತಾ ಕೊನೆಗೆ ಮೂರ್ಛೆ ಬಿದ್ದನು. ರಾಮನ ವನಪ್ರಯಾಣದಿಂದೀಚೆಗೆ ಮೇಲೆ ಮೇಲೆ ಒದಗಿ ಬರುತ್ತಿರುವ ಅನರ್ಥ ಪರಂಪರೆಗಳಿಂದ ಯಾರಿಗೂ ಸರಿಯಾಗಿ ನಿದ್ರಾಹಾರಗಳಿಲ್ಲದೆ ಅವರೆಲ್ಲರೂ ಕೃಶವಾದ ದೇಹವುಳ್ಳವರಾಗಿ ದುಃಖದಿಂದ ಕಂದಿದ್ದುದಲ್ಲದೆ ಅತಿವಿರಹದಿಂದುಂಟಾದ ವ್ಯಸನವು ಅವರ ಮೈಯನ್ನು ಕೇವಲ ನಿಸ್ಸಾರವಾಗಿ ಮಾಡಿತ್ತು. ಆ ರಾಜಸ್ತ್ರೀಯರೆಲ್ಲರೂ ಅತ್ಯಾತುರದಿಂದ ಬಂದು ಮೂರ್ಛಿತನಾಗಿ ಬಿದ್ದಿದ್ದ ಆ ಭರತನ ಸುತ್ತಲೂ ಕುಳಿತು ಪ್ರಲಾಪಿಸುತ್ತಿದ್ದರು. ಅವರಲ್ಲಿ ಕೌಸಲ್ಯೆಯು ಮಾತ್ರ ವ್ಯಸನವನ್ನು ತಡೆಯಲಾರದೆ ಭರತನ ಸಮೀಪಕ್ಕೆ ಬಂದು ಆತನ ದೇಹವನ್ನು ಮುಟ್ಟಿ ಸವರಿ ಕರುವನ್ನು ಕಂಡ ಹಸುವಿನಂತೆ ಕೋಮ ಪರವಶಳಾಗಿ ಆತನನ್ನು ಕುರಿತು, ವತ್ಸ ಭರತನೇ, ಈಗ ಯಾವ ಮಹಾವ್ಯಾಧಿಯು ನಿನಗೆ ಈ ಬಾಧೆಯನ್ನು ಉಂಟು ಮಾಡಿರುವುದು? ಅಯ್ಯೋ, ಈಗ ರಾಜವಂಶಕ್ಕೆ ಸೇರಿದ ನಮ್ಮೆಲ್ಲರ ಪ್ರಾಣವು ನಿನ್ನೊಬ್ಬನ ಕೈಯಲ್ಲಿಯೇ ಅಡಗಿರುವುದಲ್ಲವೇ? ರಾಮನು ತಮ್ಮನಾದ ಲಕ್ಷ್ಮಣನೊಡನೆ ಕಾಡಿಗೆ ಹೊರಟು ಹೋಗಿದ್ದರು ನಿನ್ನನ್ನು ನೋಡುತ್ತಿರುವುದರಿಂದ ನಾನು ಸ್ವಲ್ಪ ಮಟ್ಟಿಗಾದರೂ ಮನಸ್ಸಮಾಧಾನವನ್ನು ಹೊಂದಿ ಬದುಕುತ್ತಿರುವೆನು.
ಅತ್ತಲಾಗಿ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನು ಕಾಡುಪಾಲಾಗಿ ಹೊರಟು ಹೋದುದಲ್ಲದೆ ಕೈ ಹಿಡಿದ ಗಂಡನು ಮೃತನಾದನು. ಇನ್ನು ನಮ್ಮೆಲ್ಲರಿಗೂ ನೀನೊಬ್ಬನೇ ದಿಕ್ಕಾಗಿರುವೆಯಲ್ಲವೇ? ಎಲೈ ಪುತ್ರನೇ, ಲಕ್ಷ್ಮಣನ ವಿಷಯವಾಗಿ ಆಗಲಿ, ನನಗೆ ಒಬ್ಬನೇ ಮಗನಾಗಿ ಈಗ ಪತ್ನಿಯೊಡನೆ ಕಾಡುಪಾಲಾಗಿ ಹೊರಟು ಹೋಗಿರುವ ರಾಮನ ವಿಷಯವಾಗಿ ಆಗಲಿ ನಿನಗೆ ಅಪ್ರಿಯ ವಾಕ್ಯವೇನಾದರೂ ಕಿವಿಗೆ ಬಿದ್ದಿರುವುದೇ? ನೀನು ಆಕಸ್ಮಿಕವಾಗಿ ಈ ಅವಸ್ಥೆಯನ್ನು ಹೊಂದುವುದಕ್ಕೆ ಕಾರಣವೇನು ಎಂದಳು. ಯಶಸ್ವಿಯಾದ ಭರತನು ಸ್ವಲ್ಪ ಹೊತ್ತಿನ ಮೇಲೆ ಚೇತರಿಸಿಕೊಂಡು ವ್ಯಸನದಿಂದಲೇ ಗೋಳಿಡುತ್ತಿರುವ ಕೌಸಲ್ಯೆಯನ್ನು ನೋಡಿ, ಅಮ್ಮ, ಅದೇನೂ ಇಲ್ಲವು, ನೀನು ಅಂಜಬೇಡ ಎಂದು ಸಮಾಧಾನಪಡಿಸಿ ಅತ್ತಲಾಗಿ ಗುಹನ ಕಡೆಗೆ ತಿರುಗಿ, ಎಲೈ ಗುಹನೆ, ನನ್ನ ಅಣ್ಣನಾದ ರಾಮನು ಆ ರಾತ್ರಿಯಲ್ಲಿ ಎಲ್ಲಿದ್ದನು? ಸೀತೆ ಎಲ್ಲಿದ್ದಳು? ಲಕ್ಷ್ಮಣನಾದರೂ ಇದ್ದುದೆಲ್ಲಿ? ಅವರೆಲ್ಲರೂ ಯಾವ ಆಹಾರವನ್ನು ತೆಗೆದುಕೊಂಡರು? ಎಲ್ಲಿ ಮಲಗಿದರು? ಇವೆಲ್ಲವನ್ನು ನನಗೆ ವಿಸ್ತಾರವಾಗಿ ತಿಳಿಸುವೆಯಾ ಎಂದು ಕೇಳಿದನು. ಆಗ ನಿಷಾದಾಧಿಪತಿಯಾದ ಗುಹನು ರಾಮನ ವೃತ್ತಾಂತವನ್ನು ಕೀರ್ತಿಸಿ ಹೇಳತಕ್ಕ ಮಹಾಭಾಗ್ಯವಾದರೂ ತನಗೆ ಲಭಿಸಿತೆಂದು ಪರಮ ಸಂತೋಷಯುಕ್ತನಾಗಿ ತನಗೆ ಪ್ರಿಯ ಅತಿಥಿಯಾಗಿ ಬಂದ ರಾಮನಿಗೆ ತಾನು ಹೇಗೆ ಸತ್ಕಾರಗಳನ್ನು ನಡೆಸಿದನು ಅದೆಲ್ಲವನ್ನು ವಿವರವಾಗಿ ಹೇಳಲಾರಂಭಿಸಿದನು. ಎಲೈ ರಾಜಕುಮಾರನೇ, ರಾಮನು ಇಲ್ಲಿಗೆ ಬಂದೊಡನೆಯೇ ನಾನು ಆತನ ಭೋಜನಾರ್ಥವಾಗಿ ನಾನಾ ವಿಧವಾದ ಭಕ್ಷ್ಯಗಳನ್ನು, ಅನ್ನವನ್ನು, ಫಲಮೂಲಾದಿಗಳನ್ನು, ಪಾನೀಯಾದಿ ಅನೇಕ ಪದಾರ್ಥಗಳನ್ನು ತಂದು ಒದಗಿಸಿ ಇಟ್ಟೆನು. ನಾನು ತರಿಸಿಟ್ಟ ಭೋಜ್ಯ ವಸ್ತುಗಳೆಲ್ಲವನ್ನೂ ನೋಡಿ ಆ ರಾಮನು ಕ್ಷತ್ರಿಯ ಧರ್ಮವನ್ನು ಸ್ಮರಿಸಿದವನಾಗಿ ನನ್ನನ್ನು ನೋಡಿ, ಮಿತ್ರನೇ, ಕ್ಷತ್ರಿಯರಾದ ನಾವು ಇತರರಿಗೆ ದಾನ ಮಾಡುವುದಕ್ಕೆ ಮಾತ್ರ ಅರ್ಹರೇ ಹೊರತು ಇತರರಿಂದ ಪರಿಗ್ರಹಿಸುವುದು ನಮಗೆ ಧರ್ಮವಲ್ಲ ಎಂದು ಸಮಾಧಾನಪಡಿಸಿಬಿಟ್ಟನು. ಆಮೇಲೆ ಯಶಸ್ವಿಯಾದ ಆತನು ಲಕ್ಷ್ಮಣನು ತಂದಿಟ್ಟ ಗಂಗಾತೀರ್ಥವನ್ನೇ ಕುಡಿದನು. ಆ ಜಲಾಹಾರದಿಂದಲೇ ತೃಪ್ತನಾಗಿ ಸೀತೆಯೊಡನೆ ಉಪವಾಸವಿದ್ದು ಬಿಟ್ಟನು. ಆಮೇಲೆ ರಾಮನು ಕುಡಿದು ಮಿಕ್ಕ ಸ್ವಲ್ಪ ನೀರನ್ನೇ ಲಕ್ಷ್ಮಣನು ಕುಡಿದು ಅದರಿಂದಲೇ ಇದ್ದು ಬಿಟ್ಟನು. ಆ ಮೂವರು ವಾಂಗ್ನೇಯಮದಿಂದ ಏಕಾಗ್ರಚಿತ್ತರಾಗಿ ಸಂಧ್ಯೋಪಾಸನೆಯನ್ನು ಮಾಡಿದ ಮೇಲೆ ಲಕ್ಷ್ಮಣನು ತಾನಾಗಿಯೇ ಶೀಘ್ರವಾಗಿ ಹೋಗಿ ದರ್ಭೆಗಳನ್ನು ಸಂಗ್ರಹಿಸಿ ತಂದು ದರ್ಭಾಸ್ತರಣವನ್ನು ಕಲ್ಪಿಸಿಟ್ಟನು. ಸೀತಾರಾಮರಿಬ್ಬರು ಆ ಹಾಸಿಗೆಯ ಮೇಲೆ ಮಲಗಿದ್ದರು. ಬಹುದೂರದವರೆಗೆ ದಾರಿ ನಡೆದುದರಿಂದ ಸೀತಾರಾಮರಿಬ್ಬರು ಬಹಳವಾಗಿ ಬಳಲಿರುವುದನ್ನು ನೋಡಿ ಲಕ್ಷ್ಮಣನು ತನ್ನ ಕೈಗಳಿಂದಲೇ ರಾಮನ ಪಾದಗಳನ್ನು ತೊಳೆದು ಸೀತೆಗೂ ಪಾದ ಪ್ರಕ್ಷಾಳನಾರ್ಥವಾಗಿ ನೀರನ್ನು ತಂದಿಟ್ಟು ತಾನು ಮಾತ್ರ ದೂರವಾಗಿ ಬೇರೊಂದು ಕಡೆಗೆ ಹೋಗಿ ಕಾವಲಾಗಿದ್ದನು. ಇದು ಈ ಇಂಗಳದ ಮರದಡಿಯಲ್ಲಿಯೇ ಅವರು ಮಲಗಿದ್ದುದು. ಇದು ಇಲ್ಲಿ ದರ್ಭಾಸ್ತರಣವು ಹಾಗೆಯೇ ಇರುವುದು ನೋಡು. ಇದರ ಮೇಲೆಯೇ ಸೀತಾರಾಮರಿಬ್ಬರು ಆ ರಾತ್ರಿಯಲ್ಲಿ ಮಲಗಿದ್ದರು. ಆ ರಾತ್ರಿಯಲ್ಲಿ ಲಕ್ಷ್ಮಣನಾದರೋ ನಾಣೊತ್ತುಗಳನ್ನು ಕೈಚೀಲಗಳನ್ನು ಧರಿಸಿ ಬಾಣಗಳಿಂದ ತುಂಬಿದ ಎರಡು ಬತ್ತಳಿಕೆಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ನಾಣೇರಿಸಲ್ಪಟ್ಟ ಮಹಾಧನುಸ್ಸನ್ನು ಹಿಡಿದು ರಾತ್ರಿಯೆಲ್ಲವೂ ರೆಪ್ಪೆ ಮುಚ್ಚದೆ ರಾಮನ ಶಯನ ಸ್ಥಳದ ಸುತ್ತಲೂ ಕಾವಲಾಗಿ ತಿರುಗುತ್ತಿದ್ದನು. ಆಗ ನಾನಾದರೂ ಉತ್ತಮವಾದ ಧನುರ್ಬಾಣಗಳನ್ನು ಹಿಡಿದು ಆ ಲಕ್ಷ್ಮಣನು ಹೋಗುತ್ತಿದ್ದ ದಾರಿಯನ್ನೇ ಅನುಸರಿಸಿ ಅವನಿಗೆ ಬೆಂಗಾವಲಾಗಿ ತಿರುಗುತ್ತಿದ್ದೆನು. ಹಾಗೆಯೇ ನನ್ನ ಕಡೆಯವರೆಲ್ಲರೂ ಬಹಳ ಎಚ್ಚರಿಕೆಯುಳ್ಳವರಾಗಿ ಧನುರ್ಬಾಣಗಳನ್ನು ಹಿಡಿದು ಇಂದ್ರ ಸಮಾನವಾದ ಈ ರಾಮನ ಸುತ್ತಲೂ ಆ ರಾಮನ ಸುತ್ತಲೂ ಕಾವಲಿದ್ದು ಸುತ್ತುತ್ತಿದ್ದರು ಎಂದನು. ಇಲ್ಲಿಗೆ 87ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.